ಕೈಗೊಳ್ಳಿ ಅಂತೇಳಿ ಡಿ ಕೆ ಶಿವಕುಮಾರ್ ಸೇರಿದಂತೆ ಸಚಿವರುಗಳಿಗೆ ಪತ್ರ ಬರೆದಿದ್ದಾರೆ. ಏನು ಹೇಳ್ತೀರಿ?
ನೋಡಿ, ಅವರು ಒಂದು ಪಕ್ಷಾತೀತವಾಗಿದ್ದರೆ ಸರಿ ಇರ್ತಾಯಿತ್ತು. ಅವರು ಒಂದು ಪಕ್ಷಕ್ಕೆ ಸೇರಿರ್ತಕ್ಕಂಥವ್ರು. ಆದರೂ ಅದು ಅದರಿಂದ ಅದು ಒಂದು ವಿಷಯ. ಎರಡನೇದು, ಯಾವುದೇ ಒಂದು ಇಂಥ ಒಂದು ವಿಷಯ ಗಮನಕ್ಕೆ ಬಂದಾಗ ನಾವು ಕ್ರಮ ತೊಗೊಳಕ್ಕೆ ನಾವು ತಯಾರಾಗಿದ್ದೀವಿ. ಇವತ್ತು ವಾಲ್ಮೀಕಿ ನಿಗಮದ ಒಂದು ಏನು ಆರೋಪ ಬಂತು, ಅದು ಬಂದಾಗ ನಮ್ಮ ಸರ್ಕಾರ ಕೂಡಲೇ ಕ್ರಮ ತಗೊಂಡಿದೆ. ಬೇರೆ ಯಾವುದೇ ಈ ಥರ ಒಂದು ಆಪಾದನೆಗಳು ಬಂದಾಗ ಕ್ರಮ ತೊಗೊಳಕ್ಕೆ ನಾವು ತಯಾರಾಗಿದ್ದೀವಿ. ಅದ್ರ ಬಗ್ಗೆ ಏನಿಲ್ಲ, ಭ್ರಷ್ಟಾಚಾರ ನಿಯಂತ್ರಣ ಮಾಡಬೇಕಾಗಿರುವಂಥದ್ದು ಎಲ್ಲ ನಾವೆಲ್ಲರೂ ಸೇರಬೇಕಾಗ್ತದೆ. ಇದು ದೊಡ್ಡ ಒಂದು ಹೋರಾಟನೇ. ನಾವು ನಮ್ಮ ಸರ್ಕಾರ ಬಂದ ಮೇಲೆ ಖಂಡಿತವಾಗಿಯೂ ಭ್ರಷ್ಟಾಚಾರವನ್ನು ನಿಯಂತ್ರಣ ಮಾಡ್ತಕ್ಕಂಥದ್ದಕ್ಕೆ ಎಲ್ಲ ರೀತಿಯ ಪ್ರಯತ್ನಗಳು ಮಾಡ್ತಾಯಿದ್ದೀವಿ. ಅದು ನೇಮಕಾತಿಯಲ್ಲಿರ್ಬೋದು, ಅಥವಾ ವರ್ಗಾವಣೆಗಳಲ್ಲಿರ್ಬೋದು, ಅಥವಾ ಈ ಟೆಂಡರ್ ಕಾಂಟ್ರಾಕ್ಟಲ್ಲಿರ್ಬೋದು, ಎಲ್ಲ ಥರಲ್ಲೂ ಕೂಡ ನಾವು ಪಾರದರ್ಶಕತೆಯಿಂದಲೇ ನಾವು ಹೆಜ್ಜೆ ಇಡ್ತಾ ಇದ್ದೀವಿ.
ಸರ್, ಏಪ್ರಿಲ್ ಹದಿನೇಳರಂದು ಕೇಂದ್ರ ಸರ್ಕಾರದ ವಿರುದ್ಧ ಜನಾಕ್ರೋಶ ಕೈಗೊಳ್ಳಿ ಅಂತೇಳಿ ಡಿ ಕೆ ಶಿವಕುಮಾರ್ ಸೇರಿದಂತೆ ಸಚಿವರುಗಳಿಗೆ ಪತ್ರ ಬರೆದಿದ್ದಾರೆ. ಏನು ಹೇಳ್ತೀರಿ?
ನೋಡಿ, ಅವರು ಒಂದು ಪಕ್ಷಾತೀತವಾಗಿದ್ದರೆ ಸರಿ ಇರ್ತಾಯಿತ್ತು. ಅವರು ಒಂದು ಪಕ್ಷಕ್ಕೆ ಸೇರಿರ್ತಕ್ಕಂಥವ್ರು. ಆದರೂ ಅದು ಅದರಿಂದ ಅದು ಒಂದು ವಿಷಯ. ಎರಡನೇದು, ಯಾವುದೇ ಒಂದು ಇಂಥ ಒಂದು ವಿಷಯ ಗಮನಕ್ಕೆ ಬಂದಾಗ ನಾವು ಕ್ರಮ ತೊಗೊಳಕ್ಕೆ ನಾವು ತಯಾರಾಗಿದ್ದೀವಿ. ಇವತ್ತು ವಾಲ್ಮೀಕಿ ನಿಗಮದ ಒಂದು ಏನು ಆರೋಪ ಬಂತು, ಅದು ಬಂದಾಗ ನಮ್ಮ ಸರ್ಕಾರ ಕೂಡಲೇ ಕ್ರಮ ತಗೊಂಡಿದೆ. ಬೇರೆ ಯಾವುದೇ ಈ ಥರ ಒಂದು ಆಪಾದನೆಗಳು ಬಂದಾಗ ಕ್ರಮ ತೊಗೊಳಕ್ಕೆ ನಾವು ತಯಾರಾಗಿದ್ದೀವಿ. ಅದ್ರ ಬಗ್ಗೆ ಏನಿಲ್ಲ, ಭ್ರಷ್ಟಾಚಾರ ನಿಯಂತ್ರಣ ಮಾಡಬೇಕಾಗಿರುವಂಥದ್ದು ಎಲ್ಲ ನಾವೆಲ್ಲರೂ ಸೇರಬೇಕಾಗ್ತದೆ. ಇದು ದೊಡ್ಡ ಒಂದು ಹೋರಾಟನೇ. ನಾವು ನಮ್ಮ ಸರ್ಕಾರ ಬಂದ ಮೇಲೆ ಖಂಡಿತವಾಗಿಯೂ ಭ್ರಷ್ಟಾಚಾರವನ್ನು ನಿಯಂತ್ರಣ ಮಾಡ್ತಕ್ಕಂಥದ್ದಕ್ಕೆ ಎಲ್ಲ ರೀತಿಯ ಪ್ರಯತ್ನಗಳು ಮಾಡ್ತಾಯಿದ್ದೀವಿ. ಅದು ನೇಮಕಾತಿಯಲ್ಲಿರ್ಬೋದು, ಅಥವಾ ವರ್ಗಾವಣೆಗಳಲ್ಲಿರ್ಬೋದು, ಅಥವಾ ಈ ಟೆಂಡರ್ ಕಾಂಟ್ರಾಕ್ಟಲ್ಲಿರ್ಬೋದು, ಎಲ್ಲ ಥರಲ್ಲೂ ಕೂಡ ನಾವು ಪಾರದರ್ಶಕತೆಯಿಂದಲೇ ನಾವು ಹೆಜ್ಜೆ ಇಡ್ತಾ ಇದ್ದೀವಿ.
ಸರ್, ಏಪ್ರಿಲ್ ಹದಿನೇಳರಂದು ಕೇಂದ್ರ ಸರ್ಕಾರದ ವಿರುದ್ಧ ಜನಾಕ್ರೋಶ.